ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ನಿಮ್ಮದು TATA SUMO ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
Two thousand six sir.
Owner ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಹತ್ತು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷದ ಮೇಲೆ ಓಡಿದೆ ಸರ್. ಅದು ಹಳೆ ಗಾಡಿ.
ಹ್ಞೂ ಹ್ಞೂ tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ಕೇಳಿಸ್ತಾ ಇಲ್ಲ ಕರೆಕ್ಟಾಗಿ.
ಟೈರ್ ಟೈರ್ ಚೆನ್ನಾಗಿದೆ, tyre condition?
Tyre thirty percent ಇದೆ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ಹನ್ನೆರಡು ಹದಿಮೂರು ಕೊಡುತ್ತೆ ಸರ್.
ಹನ್ನೆರಡರಿಂದ ಹದಿಮೂರು ಕೊಡುತ್ತೆ.
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿದು?
ಸರ್?
ಸೀಟಿಂಗ್ ಗಾಡಿ?
ಸೆವೆನ್ ಪ್ಲಸ್ ಒನ್ ಇದೆ ಸರ್.
Seven plus one.
ಹೌದು, ಅದೇ Nine plus one seat ಸೀಟ್ಗಳು nine plus one arrangement ಇದೆ.
Engine? ಹ್ಞೂ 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 ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ. ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ ಅಲ್ಲ?
ಆ ಡೆಂಟ್ ಕೆಲಸ ಏನಿಲ್ಲ ಸರ್, ಟಿಂಕರಿಂಗ್ ಕೆಲಸ ಏನೂ ಇಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಮುಂದೆಗಡೆ ಲೈಟಲ್ಲಿ ಮಾತ್ರ ಒಂದು ಸ್ವಲ್ಪ ಕ್ರ್ಯಾಚ್ ಇದೆ, ಅಲ್ಲಾಡ್ತಾ ಇದೆ, ಅದು ಸ್ವಲ್ಪ ಕೆಲಸ ಐತೆ.
ಹ್ಞೂ
ತೊಗೊಂಡವ್ರು ಮಾಡಿಸ್ಕೊಬೋದು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
Bengaluru Bannerghatta road sir.
Bengaluru Bannerghatta road.
ಹೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ತೊಂಬತ್ತೈದು ಹೇಳ್ತಾ ಇದ್ದೀನಿ.
ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಇಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಡೈರೆಕ್ಟಾಗಿ ಬಂದು ಗಾಡಿ. ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ತೊಂಬತ್ತಿಂದ ತೊಂಬತ್ತೈದರೊಳಗೆ ಮುಗಿಸ್ಕೊಡ್ತೀನಿ ಸರ್ ಬಂದರೆ ಯಾರಾದರೂ.
ಎರಡು ಬಂದರೆ ತೊಂಬತ್ತರಿಂದ ತೊಂಬತ್ತೈದು ಕೊಡ್ತೀರಾ?
ಹೌದು.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಸಿಕ್ಸು.
ಎರಡು ಸಾವಿರದ ಸಿಕ್ಸ್ ಮಾಡಲು, ಹತ್ತು ಓನರ್ ಆಗಿದೆಯಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಓಕೆ. ಆಯಿತು.
Thank you.
Thank you.